Hi hello friends, welcome back to my channel. ಇವತ್ತು ನಾನು ರೆಸಿಪಿ ಲಾಗ್ನ ಮಾಡ್ತಿಲ್ಲ, ಡಿ ಮಾರ್ಟ್ ಶಾಪಿಂಗ್ ಲಾಗ್ನ ಮಾಡ್ತಿದ್ದೀನಿ. ಏನು ಶಾಪ್ ಮಾಡಿದೆ, ಡಿ ಮಾರ್ಟ್ ಬೆಸ್ಟಾ, ರಿಲಯನ್ಸ್ ಬೆಸ್ಟಾ ಅಥವಾ ವಿಶಾಲ್ ಮಾರ್ಟ್ ಬೆಸ್ಟಾ, ಯಾವುದು ಪ್ರೈಸ್ ಕಡಿಮೆ ಇರುತ್ತೆ, ಹೇಗೇಗಿರುತ್ತೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಶಾಪಿಂಗ್ ಮಾಡಿರೋ ಲಾಗ್ ಯಾವುದು ಮಾಡಿಲ್ಲ, ಸುಮ್ಮನೆ ಆಚೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನಾವು ಹೋಗಿದ್ದು ಬಂದು ಕೋರಮಂಗಲ ಡಿ ಮಾರ್ಟು. ನಾನು ಶಾಪಿಂಗ್ ಮಾಡಿರೋದು 2 ಬ್ಯಾಗ್ಸ್ ಅಷ್ಟು ಶಾಪಿಂಗ್ ಮಾಡಿದ್ದೀನಿ. ನೋಡೋಣ ಬನ್ನಿ ಏನೇನು ಶಾಪಿಂಗ್ ಮಾಡಿದೆ, ಎಷ್ಟಾಯಿತು ಟೋಟಲ್ ಬಿಲ್ಲು, ಹೇಗಿತ್ತು ಅಂತ. ನಾನಿಲ್ಲಿ ಫಸ್ಟು ಬಿಳಿ ಅಲಸಂದಿ ಕಾಳು ಬರುತ್ತಲ್ವ, ಅದನ್ನ ಅರ್ಧ ಕೆಜಿ ಪಾಕೆಟ್ ತೊಗೊಂಡಿದ್ದೀನಿ. ತರಕಾರಿ ಸಾಂಬಾರು ಜೊತೆ ಅಥವಾ ಮಿಕ್ಸ್ ಕಾಳು ಜೊತೆ ಸಾಂಬಾರು ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಕಾಬೂಲ್ ಕಡಲೆನ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಮತ್ತು ಪಾಪ್ಕಾರ್ನ್ ಜೋಳ ಬರುತ್ತಲ್ವ, ಅದನ್ನ ನಾನು ಯಾವಾಗಲೂ ಕೂಡ ಟ್ರೈ ಮಾಡಿಲ್ಲ, ಒಂದು ಸರಿ ಟ್ರೈ ಮಾಡೋಣ ಹೇಗಿರುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅದೊಂದು 100 ಗ್ರಾಮ್ ಅನಿಸುತ್ತೆ ಅಷ್ಟೇ. ಚಿಕ್ಕ ಪಾಕೆಟೇ ತಂದೆ, ಒಂದು ಸರಿ ಟ್ರೈ ಮಾಡೋವರೆಗೂ ಚಿಕ್ಕದೇ ಇರಲಿ, ಆಮೇಲೆ ಬೇಕಿದ್ರೆ ತೊಗೋಬೋದಂತ. ಕಡಲೆ ಬೀಜ ಅಂತೂ ತುಂಬಾ ಚೆನ್ನಾಗಿರುತ್ತೆ ಡಿ ಮಾರ್ಟಲ್ಲಿ ನನಗೆ. ಹಂಗಾಗಿ ನಾನು ಕಡಲೆ ಬೀಜನ ಅಲ್ಲೇ ತೊಗೊಂಡಿರೋದು. ನಾನು ಯಾವಾಗಲೂ ಅಷ್ಟೇ, ಖಾಲಿ ಆದ್ರೂ ಕೂಡ ಶಾಪಲ್ಲೆಲ್ಲ ತರಿಸಲ್ಲ. ಮತ್ತು ಕಡಲೆಬೇಳೆ ಕೂಡ 1 kg ಅಷ್ಟು ತೊಗೊಂಡಿದ್ದೀನಿ. ಮತ್ತು ಕಡಲೆ ಹಿಟ್ಟು, ಬೋಂಡದ ಹಿಟ್ಟು ಬರುತ್ತಲ್ವ, ಅದನ್ನು ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಬನ್ಸಿ ರವೆನೂ ತೊಗೊಂಡಿದ್ದೀನಿ. ಡಿ ಮಾರ್ಟಲ್ಲಿ ನಾನು ಯಾವುದೇ ಪಾಕೆಟ್ ಐಟಮ್ನ ತರಲ್ಲ, ಎಲ್ಲ ಲೂಸ್ ಐಟಮೇನೇ ತರೋದು. ಯಾಕಂತ ಹೇಳಿದರೆ ಈ ಐಟಮ್ಗಳಾದರೆ ಬೇಗ ಬೇಗ ಖಾಲಿಯಾಗುತ್ತೆ ಅಂತ ಹೇಳ್ಬಿಟ್ಟು ಫ್ರೆಶ್ ಇರುತ್ತೆ ಅಂತ. ಕಡಲೆ ಒಂದು ಅರ್ಧ ಕೆ ಜಿಯಷ್ಟು ಕಡಲೆ ತೊಗೊಂಡಿದ್ದೀನಿ. ನಾನೊಂದು 2 ಮಂತ್ಸ್ಗೆ ನಮಗೆ ಎಷ್ಟು ಬೇಕಾಗುತ್ತೆ, ನಾನು ಯಾವ್ದ್ಯಾವುದು ಜಾಸ್ತಿ ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ಜಾಸ್ತಿ ತೊಗೊಂಡಿದ್ದೀನಿ. ನಮಗೆ ಯಾವುದು ಜಾಸ್ತಿ ಯೂಸ್ ಮಾಡಲ್ಲ ಅದನ್ನ ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ. ಹೆಸ್ರು ಕಾಳು 1 kg 200 gram ಅಷ್ಟೇನ ತೊಗೊಬಂದಿದ್ದೀನಿ. ನಾನು ಮೊಳಕೆ ಕಾಳೆಲ್ಲ ಜಾಸ್ತಿ ಯೂಸ್ ಮಾಡ್ತಿದ್ನಲ್ವ, ಹಾಗಾಗಿ. ಮತ್ತು ಇದು ಬಾಂಬೆ ರವೆ ಬರುತ್ತಲ್ವ, ಬಾಂಬೆ ರವೆನೂ ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇರಲಿ ಅಂತ ಹೇಳಿ ಉಪ್ಪಿಟ್ಟು ಕೇಸರಿ ಭಾತ್ ಏನಾದರೂ ಮಾಡ್ತಿರ್ತೀವಲ್ವ, ಹಾಗಾಗಿ. ಮತ್ತು ನನಗೆ ಮಂತ್ಲಿ ಇಷ್ಟೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿನೂ ಇರುತ್ತೆ, ಸ್ವಲ್ಪ ಕಡಿಮೆನೂ ಇರುತ್ತೆ. ಕಡಲೆ ಹಿಟ್ಟು 1 kg ಅಷ್ಟು ತೊಗೊಬಂದಿದ್ದೀನಿ. ಮತ್ತು ಇದು ಒಂದು ಬಟರ್ದು ಕುಕ್ಕೀಸ್ ಬರುತ್ತಲ್ವ, ಅದು ಇದು ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗ ಹೋದ್ರೂ ತೊಗೊಬರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನನಗಿಷ್ಟ ಅಂತ ಹೇಳಿ ನಾನು ತೊಗೊಬಂದಿರೋದು. ನನ್ನ ಮಗ ಏನು ಇಷ್ಟಪಟ್ಟು ತಿನ್ನಲ್ಲ ಅದನ್ನ. ಕಡಲೆಕಾಳು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಕಡಲೆಕಾಳು ಮನೆಯಲ್ಲಿ ಸ್ವಲ್ಪ ಇತ್ತು, ಹಾಗಾಗಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಮನೆಯಲ್ಲಿ ಯಾವ್ದ್ಯಾವ್ದು ಇತ್ತು ಐಟಮ್ಸು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಯಾವ್ದ್ಯಾವ್ದು ಇರಲಿಲ್ಲ ಅದನ್ನು ಮಾತ್ರ ತೊಗೊಬಂದಿದ್ದೀನಿ. ಇದು ಹೆಸ್ರು ಬೇಳೆ ಒಂದು ಅರ್ಧ ಕೆ ಜಿಯಷ್ಟು ತೊಗೊಬಂದಿದ್ದೀನಿ. ಮತ್ತು ಧನಿಯಾ ಬೀಜ, ಇದು ಧನಿಯಾ ಬೀಜ ಏನಕ್ಕೆ ಅಂತ ಹೇಳಿದರೆ ಪುಳಿಯೋಗರೆಗೆ, ವಾಂಗಿಬಾತ್ಗೆ ಎಲ್ಲ ಪೌಡ್ರು ಮಾಡ್ಕೋತೀವಲ್ವ, ಕೆಲವೊಂದು ಸಾಂಬಾರುಗಳಿಗೆ ಮಸಾಲೆನ ಫ್ರೈ ಮಾಡ್ಕೋತೀವಲ್ವ, ಅದಕ್ಕೆ ಅಂತ ಹೇಳಿ ಒಂದು ಕಾಲು ಕೆ ಜಿಯಷ್ಟು ಧನಿಯಾ ಬೀಜನ ತೊಗೊಂಡಿದ್ದೀನಿ. ಜಾಸ್ತಿ ತೊಗೊಂಡಿಲ್ಲ, ಸುಮ್ಮನೆ ಹಾಳಾಗುತ್ತೆ ಅಂತ ಹೇಳಿ. ಜಾಸ್ತಿ ಯೂಸ್ ಮಾಡಲ್ಲ, ಹಂಗಾಗಿ ಒಂದು ಅರ್ಧ ಕೆ ಜಿಯಷ್ಟು ಮಾತ್ರ ಮೈದಾನ ತೊಗೊಬಂದಿದ್ದೀನಿ. ಇದು ಬಂದು ಉದ್ದಿನಬೇಳೆನ 1 kg ಅಷ್ಟೇ ತೊಗೊಬಂದಿದ್ದೀನಿ. ಯಾಕೆ ಅಂತ ಹೇಳಿದರೆ ನನ್ನ ಮಗ ಉದ್ದಿನ ವಡೆ ಮಾಡಿಕೊಡು ಅಂತ ಕೇಳ್ತಿರ್ತಾನೆ, ಹಾಗಾಗಿ ಉದ್ದಿನ ವಡೆ ಮಾಡೋಣ ಅಂದ್ಬಿಟ್ಟು ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ ತೊಗೊಬಂದಿದ್ದೀನಿ. ಮನೇಲಿ ಸ್ವಲ್ಪ ಇತ್ತು, ಹಾಗಾಗಿ. ನಾನು ಗೋಧಿ ಹಿಟ್ಟನ್ನ ಇಲ್ಲೊಂದು 2.5 kg ಅಷ್ಟು ತೊಗೊಂಡಿದ್ದೀನಿ. ಚಪಾತಿನ ಮಾಡ್ತಿರ್ತೀವಲ್ವ, ಹಾಗಾಗಿ ಗೋಧಿ ಹಿಟ್ಟು ಜಾಸ್ತಿ ಯೂಸ್ ಆಗುತ್ತೆ ಅಂತ. ಮತ್ತು ದೋಸೆ, ಗೋಧಿ ದೋಸೆ ಥರನೂ ಮಾಡ್ಕೋತೀವಿ ನಾವು, ಹಾಗಾಗಿ ಗೋಧಿ ಹಿಟ್ಟು ಮತ್ತು ಸಣ್ಣ ರವೆನ ಜಾಸ್ತಿ ತೊಗೊಬಂದಿರ್ತೀನಿ.
ಪೆನ್ಸಿಲ್ ಬಾಕ್ಸ್ ತೊಗೊಂಡಿದ್ದೀನಿ. ಇದು 45 ರುಪೀಸ್ ಅನಿಸುತ್ತೆ. ಒಂದು ಶಾರ್ಪ್ನರ್ ಮತ್ತು ಒಂದು ರಬ್ಬರ್ ಬರುತ್ತೆ. ನನ್ನ ಮಗನಿಗೆ ಸ್ಕೂಲ್ಗೆ ಇರಲಿ ಅಂತ ಹೇಳಿ. ಬ್ಯಾಗಡಿ ಮೆಣಸಿನ್ಕಾಯಿ 100 ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೇ ಗುಂಟೂರು ಮೆಣಸಿನ್ಕಾಯಿನ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ನಾನು ಒಗ್ಗರಣೆಗೆ ಅಂತ ತೊಗೊಂಡಿರೋದಷ್ಟೇ. ಬ್ಯಾಗಡಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಈಗ ಏನಾದರೂ ನಾವು ಒಗ್ಗರಣೆ ಮಾಡೋ ಟೈಮಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕ್ಬೇಕಲ್ವ ಕೆಲವೊಂದಕ್ಕೆ, ಅದಕ್ಕಿರಲಿ ಅಂತ ತೊಗೊಬಂದಿದ್ದೀನಿ. ಇದ್ರ ಜೊತೆಗೆ ನಾನು ಎರಡು ಬುಕ್ ತೊಗೊಂಡೆ, ಚಿಕ್ಕ ಚಿಕ್ಕದು ಡ್ರಾಯಿಂಗ್ ಬುಕ್ಸು. ಇದು ಡ್ರಾಯಿಂಗ್ ಮಾಡಿರ್ತಾರೆ, ಬಟ್ ಕಲರ್ನ ಫಿಲ್ ಮಾಡೋದು. ನನ್ನ ಮಗಂಗೆ ಅಂತ ಹೇಳಿ ತೊಗೊಂಡೆ. ನಾನು ಒಂದು ತೊಗೊಂಡಿದ್ದೆ, 30 ರುಪೀಸ್ ಅಷ್ಟೇ. ನನ್ನ ಮಗ ಎರಡು ಬೇಕಂತ ಹೇಳಿ ಎರಡು ತೊಗೊಂಡಿದ್ದೇನೆ. ನೋಡಬೇಕು ಯಾವ ಥರ ಡ್ರಾಯಿಂಗ್ ಮಾಡ್ತಾನೆ, ಕಲೀಲಿ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ದೀನಿ. ಇನ್ನೇನು ಸ್ಕೂಲ್ಗೇನು ಕೊಟ್ಟು ಕಳ್ಸಲ್ಲ, ತಗೊಂಡು ಹೋಗಲ್ಲ ಅವನು. ಇವಾಗ ಪ್ಲೇ ಗ್ರೂಪ್ಗೆ ಅಡ್ಮಿಷನ್ ಮಾಡಿರೋದು ಅವನ್ನ. ಒಂದು ಸಿಸಲ್ ತೊಗೊಂಡೆ, 49 ರುಪೀಸ್. ಕಿಚನಿಗೆ ಬೇಕಿತ್ತಂತ ಹೇಳಿ ತೊಗೊಂಡೆ. ಚೆನ್ನಾಗಿದೆ, ಯೂಸ್ ಮಾಡಿದ್ದೀನಲ್ವ, ಚೆನ್ನಾಗಿ ಶಾರ್ಪ್ ಇದೆ. ಅದು 49 ರುಪೀಸ್ ಅಷ್ಟೇ. ಒಂದು ನನ್ನ ಹಸ್ಬೆಂಡ್ಗೆ ಅಂತ ಆಫೀಸಿಗೆ ನೀರು ತೊಗೊಂಡೋಗೋದಕ್ಕೆ ಅಂತ ಒಂದು ವಾಟ್ರ್ ಬಾಟ್ಲು ತೊಗೊಂಡ್ರು. 1 ಲೀಟ್ರದ್ದು ಅನ್ಸುತ್ತೆ ಇದು ಬಾಟ್ಲು. ಹಾಂ, 1 ಲೀಟ್ರ್ ಬಾಟ್ಲು. ಇದು ಪ್ರೈಸ್ ತುಂಬ ಕಾಸ್ಟ್ಲಿ ಅನ್ನಿಸ್ತು, ಕ್ವಾಲಿಟಿ ಚೆನ್ನಾಗಿದೆ ಅಷ್ಟೇ. 199 ರುಪೀಸ್ ಅದು ಪ್ರೈಸು. ನನಗೆ ಸ್ವಲ್ಪ ಕಾಸ್ಟ್ಲಿ ಆಯ್ತಂತ ಅನ್ನಿಸ್ತು. ಒಂದು ವಿಮ್ ಜೆಲ್ ತೊಗೊಂಡೆ, 20 ರುಪೀಸ್ದು. ವಿಮ್ ಜೆಲ್ ನಾನೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಇರಲಿ ಅಂತ ಹೇಳ್ಬಿಟ್ಟು ವಿಮ್ ಜೆಲ್ನ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಒಂದು ಲೀಸಲ್ ತೊಗೊಬಂದೆ. ನಾನು ಮನೆ ಒರೆಸೋದಕ್ಕೆಲ್ಲ ಲೀಸಲ್ನ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ, ಒಂಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಬಂದೆ. ಮತ್ತು ಎರಡು ಮೆಡಿಮಿಕ್ಸ್ ಸೋಪ್ ತೊಗೊಬಂದೆ. ಮನೆಯಲ್ಲಿ ಒಂದಿತ್ತು ಮೆಡಿಮಿಕ್ಸು ಆಲ್ರೆಡಿ, ಹಂಗಾಗಿ ಎರಡು ಸಾಕಾಗುತ್ತೆ ಅಂತ ಹೇಳಿ ಎರಡು ತೊಗೊಬಂದೆ. ನಾವು ಯೂಸ್ ಮಾಡೋದು ಮೆಡಿಮಿಕ್ಸು. ಇದೇ ಅಂತಲೂ ಏನಿರಲ್ಲ, ನನ್ನ ಹಸ್ಬೆಂಡ್ ಯಾವಾಗ ಬೇಕಾವಾಗ ಚೇಂಜ್ ಮಾಡ್ತಿರ್ತಾರೆ ಬ್ರ್ಯಾಂಡ್ನ. ಒಂದು ಕೋಲ್ಗೇಟ್ ಸಾಲ್ಟ್, ನಾವು ಇದೇನೇ ಕೋಲ್ಗೇಟ್ ಸಾಲ್ಟೇನೇ ಯೂಸ್ ಮಾಡೋದು, ಬೇರೆ ಕೋಲ್ಗೇಟ್ ಅದೇ ಬೇರೆ ಬೇರೆ ಬರುತ್ತಲ್ವ, ಅದು ಯಾವುದನ್ನು ಯೂಸ್ ಮಾಡಲ್ಲ. ಇದು 200 ಗ್ರಾಮ್ಸ್ ಅನಿಸುತ್ತೆ. 200 ಗ್ರಾಮ್ಸ್ ಒಂದು ಕೋಲ್ಗೇಟ್ ಸಾಲ್ಟ್ ತೊಗೊಂಡ್ರೆ ನಮ್ಗೆ ಒಂದು ಮಂತ್ ಫುಲ್ ಕಂಪ್ಲೀಟಾಗಿ ಬರುತ್ತೆ. ನನ್ನ ಮಗಂಗೊಂದು ಓರಲ್ ಬಿ ಬ್ರಷ್ ತೊಗೊಬಂದೆ, 2+ ಇಯರ್ದು ಬ್ರಷ್ ತೊಗೊಬಂದೆ. ಇದು 79 ರುಪೀಸ್ ಇತ್ತು. ಹೊರಗಡೆ ಮೆಡಿಕಲಲ್ಲಿ ತೊಗೊಂಡಿದ್ದಾಗ ನಾನು ಒಂದ್ಸರಿ 90 ರುಪೀಸ್ ಕೊಟ್ಟು ತೊಗೊಂಡಿದ್ದೆ. ಬಟ್ ಅಲ್ಲಿ ಡಿ ಮಾರ್ಟಲ್ಲಿ 79 ರುಪೀಸಿಗೆ ಸಿಕ್ತು ನನಗೆ. ಇದು ನಾವು ಯೂಸ್ ಮಾಡೋದು ಬಂದು ಸನ್ ಪ್ಯೂರ್ ಆಯಿಲು. ಇದು ಸನ್ ಪ್ಯೂರ್ ಆಯಿಲು ಪ್ರೈಸು 115ನ ಅದು 110 ರುಪೀಸ್ ಇತ್ತು. ಇವಾಗ ನೋಡಿದರೆ 139 ರುಪೀಸ್ ಮಾಡಿದ್ದಾರೆ, ತುಂಬ ಕಾಸ್ಟ್ಲಿ ಮಾಡಿದ್ದಾರೆ. ನನಗೆ ಒಂದು ಮಂತಿಗೆ ಒಂದು 4 ಪಾಕೆಟ್ ಆದರೆ ಕರೆಕ್ಟ್ ಆಗುತ್ತೆ, 4 ಲೀಟ್ರ್ ಆದರೆ. ಮನೆಯಲ್ಲಿ 1 ಲೀಟ್ರ್ ಇತ್ತು, ಹಾಗಾಗಿ ನಾನು 4 ಲೀಟ್ರ್ ಅಷ್ಟೇ ತೊಗೊಬಂದಿದ್ದು. ಡಿ ಮಾರ್ಟಲ್ಲಿ ಕೆಲವೊಂದು ಪ್ರೈಸ್ ಹೈ ಇರುತ್ತೆ, ಕೆಲವೊಂದು ಪ್ರೈಸ್ ಡೌನ್ ಇರುತ್ತೆ. ನಾವು ನೋಡಿ ತೊಗೋಬೇಕು. ನಾನು ಮಾತ್ರ ಪ್ರೈಸ್ ನೋಡೇ ತೊಗೊಳ್ಳೋದು. ತುಂಬ ಪ್ರೈಸ್ ಹೈ ಅನ್ನಿಸ್ತು ಅಂದರೆ ನಾನು ಹೊರಗಡೆ ತೊಗೋತೀನಿ, ಅಲ್ಲಿ ತೊಗೊಳ್ಳೋದಿಲ್ಲ. ಮತ್ತು ಒಂದು ಸಾಸಿವೆ ಪಾಕೆಟ್ ತೊಗೊಂಡೆ. ಜೀರಿಗೆ ಎಲ್ಲ ಮನೆಯಲ್ಲಿ ಇತ್ತು, ಅದೇನು ತರಲಿಲ್ಲ. ಸಾಸಿವೆ ಪಾಕೆಟ್ ತೊಗೊಬಂದೆ ಒಂದು. ಅದ್ರ ಜೊತೆಗೆ ಒಂದು ಕಪ್ಪು ಎಳ್ಳು ತೊಗೊಬಂದೆ. ನಾನು ಪುಳಿಯೋಗರೆ ಪೌಡ್ರ್ ಮಾಡ್ಕೋಬೇಕು ಅಂದ್ಕೊಂಡಿದ್ನಲ್ವ, ಅದಕ್ಕೆ ಕಪ್ಪು ಎಳ್ಳು ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಒಂದು 100 ಗ್ರಾಮ್ ಕಪ್ಪು ಎಳ್ಳು ತಂದೆ. ಅವೆಲ್ಲ ಜಾಸ್ತಿ ಯೂಸ್ ಮಾಡಲ್ಲಲ್ವ, ಜಾಸ್ತಿ ಜಾಸ್ತಿ ತಂದರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪನೇ ತೊಗೊಬಂದೆ. ಮತ್ತು ಟಿಶ್ಯೂ ತೊಗೊಬಂದೆ. Tissue buy one get one offer ಇತ್ತು, ಹಾಗಾಗಿ ನಾನು ಟಿಶ್ಯೂ ತೊಗೊಬಂದೆ. ಇದು ಒಂದು ಪಾಕೆಟ್ ಬಂದು 49 ರುಪೀಸ್ ಅನಿಸುತ್ತೆ. ಕರೆಕ್ಟಾಗಿ ನಾನು ಪ್ರೈಸ್ ನೋಡಲಿಲ್ಲ. Buy one get one offer ಇದ್ದಿದ್ದರಿಂದ ತೊಗೊಬಂದೆ ನಾನು.
49 ಅಥವಾ 50 ಅನಿಸುತ್ತೆ. ರಸ್ಕ್ ಪಾಕೆಟ್ ತೊಗೊಬಂದ್ವಿ ಪಾರ್ಲೆ ಅವ್ರದ್ದು. ಇದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಏಲಕ್ಕಿ ಫ್ಲೇವರ್ ಇರುತ್ತೆ. ನನ್ನ ಮಗ ಏನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಇರಲಿ ಅಂತ ಹೇಳಿ ನಾವುಗಳಾದರೂ ಕಾಫಿ ಟೀ ಟೈಮ್ ಜೊತೆಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಬಂದ್ವಿ. ನನ್ನ ಮಗನೂ ತಗೊಳ್ಳಿ ಅಂದ ಅಂದ್ಬಿಟ್ಟು. ನನ್ನ ಮಗಂಗೆ ಯಾವುದೇ ರೀತಿ ಬೇಕ್ರಿ ಐಟಮ್ಸು, ಚಾಕ್ಲೇಟು, ಕುರ್ಕುರೆ, ಲೇಸ್ ಅದೆಲ್ಲ ಅಭ್ಯಾಸ ಇಲ್ಲ. ಅವನಿಗೆ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಅಷ್ಟೇ ಕೊಟ್ಟು ಅಭ್ಯಾಸ ಮಾಡಿರೋದು. ಇದು ಕಪ್ ಸಾಂಬ್ರಾಣಿ ಬರುತ್ತಲ್ಲ, ಅದು ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟ್ ತರ್ತಿರ್ಲಿಲ್ಲ, ಇತ್ತೀಚೆಗೆ ಅಷ್ಟೇ ತೊಗೊಬಂದು ಫ್ಲೇವರೆಲ್ಲ ನೋಡಿದ ಮೇಲೆ ಇವಾಗ ಡಿಮಾರ್ಟಲ್ಲೇ ತೊಗೋತೀನಿ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ನಮ್ಮದು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಆಗಿರೋದ್ರಿಂದ ಸರ್ಫ್ ಎಕ್ಸೆಲ್ ಲಿಕ್ವಿಡ್ನ ತೊಗೋತೀವಿ. ಇದು 3.2 ಲೀಟರ್ದು. ಇದು ಪ್ರೈಸು ಅಷ್ಟೊಂದು ನೆನಪಿಲ್ಲ ನನಗೆ. ನಾನು ಒಟ್ನಲ್ಲಿ ಪ್ರೈಸ್ ಚೆಕ್ ಮಾಡಲಿಲ್ಲ, ನನ್ನ ಹಸ್ಬೆಂಡ್ ಚೆಕ್ ಮಾಡಿದರು. ನಾನು 5 ಲೀಟರ್ದೊಂದಿತ್ತು, ಅದನ್ನು ತೊಗೊಳ್ಳೋಣ ಅಂದ್ಕೊಂಡೆ. 5 ಲೀಟರ್ ಅಲ್ಲ, 4 ಲೀಟ್ರದ್ದು. ಅದು ತುಂಬ ಕಾಸ್ಟ್ಲಿ ಇತ್ತು, ಹಂಗಾಗಿ ಇದೇ ತೊಗೊಂಡ್ವಿ. ಒಂದು ಕರ್ಚೀಫ್ ತೊಗೊಂಡೆ. ಇದು ಕಾಂಬೋ ಪ್ಯಾಕ್ ಇತ್ತು, 4 ಪೀಸಿಗೆ 59 ರುಪೀಸು. ತುಂಬಾ ಸಾಫ್ಟಾಗಿದೆ. ಈಗ ನನ್ನ ಮಗನ ಸ್ಕೂಲ್ಗೆಲ್ಲ ಕಳಿಸ್ತೀನಲ್ವ, ಡೈಲಿ ಕೊಡಬೇಕಲ್ವ, ಆವಾಗ ಚೆನ್ನಾಗಿರುತ್ತೆ, ಸಾಫ್ಟಾಗಿದೆ ಅಂದ್ಬಿಟ್ಟು ತೊಗೊಬಂದೆ. ಹಾಗೆ ಬಟ್ಟೆ ನೋಡ್ತಿದ್ದಾಗ ನನ್ನ ಮಗಂಗೊಂದು ಶರ್ಟ್ ತುಂಬಾ ಇಷ್ಟ ಆಯಿತು. ಇದು 4 to 5 years ತೊಗೊಂಡಿದ್ದೀನಿ. ನನ್ನ ಮಗಂಗಿನ್ನ 3 to 4 years ತೊಗೋಬೇಕಿತ್ತು, ನಾನೇ ಸೈಜ್ ದೊಡ್ಡದಾಗಿ ತೊಗೊಂಡೆ. ಇದು ಮೆಹಂದಿ ಎಲ್ಲೋ ಬರುತ್ತಲ್ವ, ಮೆಂತ್ಯ ಕಲರ್ ಅಂತಾರಲ್ಲ ಅದು 299 ಇತ್ತು ಶರ್ಟ್ ಪ್ರೈಸು, ಟೀ ಶರ್ಟು. ಒಂದು 100 ಗ್ರಾಮ್ದು ಗರಂ ಮಸಾಲ ತೊಗೊಂಡೆ. ಇದು ಪ್ರೈಸು 60 ರುಪೀಸ್ ಅನಿಸುತ್ತೆ, ನನಗೆ ಅಷ್ಟು ಕಂಫರ್ಟಬಲಾಗಿ ನೆನಪಿಲ್ಲ. ಅರ್ಧ ಕೆಜಿ ಹುಣಸೆಹಣ್ಣನ್ನು ತೊಗೊಂಡೆ. ಹುಣಸೆಹಣ್ಣು ಕೂಡ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನಾವೀಗ ಹೊರಗಡೆ ಅಂಗಡಿನಲ್ಲಿ ತಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಡಿಮಾರ್ಟಲ್ಲೆಲ್ಲ ಕ್ವಾಲಿಟಿ ಚೆನ್ನಾಗಿರುತ್ತೆ ಹುಣಸೆಹಣ್ಣಿಂದ. ಹಾಗಾಗಿ ನಾನು ಡಿಮಾರ್ಟಲ್ಲೇ ತೊಗೊಳ್ಳೋದು, ಹೊರಗಡೆ ಅಂಗಡಿಲೆಲ್ಲೂ ತೊಗೊಳ್ಳೋದಿಲ್ಲ. 1 ಲೀಟರ್ದು ದೀಪದ ಎಣ್ಣೆನ ತೊಗೊಂಡು, ದೀಪದ ಎಣ್ಣೆ ಫಸ್ಟು 110 ರುಪೀಸ್ ಇತ್ತು, ಇವಾಗ 140 ರುಪೀಸ್ ಮಾಡಿದ್ದಾರೆ. ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಅಡುಗೆ ಎಣ್ಣೆ ಮತ್ತು ದೀಪದ ಎಣ್ಣೆ ಅಂತೂ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಎಷ್ಟು ಜಾಸ್ತಿ ಆಗಿದೆ ಅಂತ ನನಗೆ ಶಾಕ್ ಆಯಿತು ನೋಡಿದ ತಕ್ಷಣ, ಇಷ್ಟೊಂದು ಜಾಸ್ತಿ ಆಯಿತು, 30 ರುಪೀಸ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು. ಒಂದು ಮ್ಯಾಗಿ ತೊಗೊಂಡ್ವಿ. ನನ್ನ ಮಗ ಯಾವುದೋ ಅಡ್ವರ್ಟೈಸಲ್ಲಿ ನೋಡ್ಬಿಟ್ಟು ಮ್ಯಾಗಿ ಬೇಕಂತ ಅಲ್ಲಿ ನೋಡಿದ ತಕ್ಷಣ ತೊಗೊಂಡ. ಬಟ್ ಬಂದು ಮಾಡಿದ ಮೇಲೆ ಅವನೇನು ತಿನ್ನಲಿಲ್ಲ, ಒಂದು ಸ್ಪೂನ್ ತಿಂದು ನನಗೆ ಬೇಡ ಅಂತ ಹೇಳ್ದ ಅಷ್ಟೇ ಅವನು. ಮತ್ತು ಒಂದು ಆಚಿ ಚಿಕನ್ ಮಸಾಲ ತೊಗೊಂಡೆ. ನಾವು ತಗೊಳ್ಳೋದು ಆಲ್ಮೋಸ್ಟ್ MTRದೇ ಮಸಾಲ ಐಟಮ್ ಎಲ್ಲ ತೊಗೊಳ್ಳೋದು, ಯಾಕಂದರೆ ನನ್ನ ಹಸ್ಬೆಂಡ್ ಅಲ್ಲೇ ವರ್ಕ್ ಮಾಡೋದ್ರಿಂದ ಅವ್ರಿಗೆ 30% ಡಿಸ್ಕೌಂಟ್ ಇರುತ್ತೆ ಅಂತ ಹೇಳಿ. ಇವಾಗ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಹೆಂಗೂ ಹೋಗಿದ್ವಲ್ಲ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ತೊಗೊಬಂದೆ ಅಷ್ಟೇ. ನಾವು ಎಲ್ಲ ಮಸಾಲೆನೂ ಯೂಸ್ ಮಾಡೋದು ಬಂದು MTRದೇ. ಅದರಲ್ಲಿ ಚಿಕನ್ ಮಸಾಲ ಸಿಗೋಲ್ಲಲ್ವ, ಹಾಗಾಗಿ ಅಲ್ಲೇ ತೊಗೊಂಡೆ. ಅರ್ಜೆಂಟಿಗೆ ಬೇಕಿದ್ದನ್ನ ಮಾತ್ರ ಅಲ್ಲಿ ತೊಗೊಬಂದೆ ಅಷ್ಟೇ. ಈಗ ವಿಮ್ ಸೋಪ್ ತೊಗೊಬಂದೆ. ನಾನು ಪಾತ್ರೆ ತೊಳೆಯೋದು ವಿಮ್ ಸೋಪೇನೆ. 10 10 ರುಪೀಸ್ದು 4 ತೊಗೊಬಂದೆ. ಮನೆಯಲ್ಲಿ ಒಂದು 2 ಇತ್ತಲ್ವ, ಹಾಗಾಗಿ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು 4 ಪೀಸ್ನ ತೊಗೊಂಡೆ. ನನಗೆ ಇದೇನೇ ಕಂಫರ್ಟಬಲ್ ಅನಿಸುತ್ತೆ, ನನಗೆ ವಿಮ್ ಜೆಲ್ಕಿನ್ನ ಇದೇನೇ ಬೆಸ್ಟ್ ಅನಿಸುತ್ತೆ, ಹಾಗಾಗಿ ನಾನು ಇದೇ ತೊಗೊಳ್ಳೋದು. ಇಂಗ್ ತೊಗೊಬಂದೆ, ಇಂಗು ಎವರೆಸ್ಟ್ದು. ಇದು 89 ಆರ್ 99 ರುಪೀಸ್ ಇತ್ತು ಅನಿಸುತ್ತೆ, ನನಗೆ ಅಷ್ಟು ಪ್ರೈಸ್ ನೋಡಿಲ್ಲ.
89 ರುಪೀಸ್ ಅನ್ಕೋತೀನಿ, 89 ರುಪೀಸ್ ಇರ್ಬೋದು. ನನ್ನ ಮಗಂಗೊಂದು ವಾಟ್ರ್ ಬಾಟ್ಲು ತೊಗೊಂಡ್ವಿ. ನನ್ನ ಹಸ್ಬೆಂಡ್ ವಾಟ್ರ್ ಬಾಟ್ಲು ತೊಗೊಂಡಿದ್ದಕ್ಕೆ ನನ್ನ ಮಗ ನನಗೂ ಬೇಕು ಅಂತ ಹೇಳಿ ತೊಗೊಂಡು ಹಠ ಮಾಡಿಕೊಂಡು. ಇದು 149 ರುಪೀಸು. ಕ್ವಾಲಿಟಿ ಚೆನ್ನಾಗಿದೆ, ಇರಲಿ ಸ್ಕೂಲ್ಗೆಲ್ಲ ತಗೊಂಡೋಗೋಕ್ಕೆ, ಇನ್ನೇನಾದ್ರು ಹೊರಗಡೆ ಹೋದಾಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. 149. ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿದೆ. ಇಷ್ಟು ನಂದು ಡಿಮಾರ್ಟ್ದು ಶಾಪಿಂಗು. ಮತ್ತು ಎರಡು ಮ್ಯಾಟ್ ತೊಗೊಂಡೆ, ಇರಲಿ ಅಂತ ಹೇಳ್ಬಿಟ್ಟು. ಇದು 99 ರುಪೀಸು, ಚೆನ್ನಾಗಿದೆ. ಇದು ಕ್ವಾಲಿಟಿ ಚೆನ್ನಾಗಿದೆ. 99 ರುಪೀಸ್ ಇದು ಬಂದು. ಇನ್ನೊಂದು ತೊಗೊಂಡೆ, ಹೊರಗಡೆ ಡೋರ್ ಹಾಕೋಣ, ಡೋರ್ ಮ್ಯಾಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಇದು 49 ರುಪೀಸ್ ಅಷ್ಟೇ. ಇದು ಜಾಸ್ತಿ ತೊಗೊಳ್ಳಿಲ್ಲ, ಯಾಕಂತ ಅಂದರೆ ಈಗ ನಾವು ಮೆಟ್ಲ ಹತ್ರ ಬಾಗಿಲಿರೋದ್ರಿಂದ ಬೇಗನೆ ಗಲೀಜಾಗ್ಬಿಡುತ್ತೆ ಅಂತ ಕಡಿಮೆದೇ ತೊಗೊಂಡೆ. ನೋಡಿ, ಇಷ್ಟೇ ನಂದು ಡಿಮಾರ್ಟ್ ಶಾಪಿಂಗು. ಇದ್ರದ್ದು ಬಿಲ್ ಎಷ್ಟಾಯಿತು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಇದು ನನಗೆ ಒಂದು 2 ಟು 3 ಮಂತ್ಸ್ ಆಗುತ್ತೆ. ಕೆಲವೊಂದು ಮಧ್ಯದಲ್ಲಿ ಏನಾದರೂ ಖಾಲಿ ಆದರೆ ತೊಗೋತೀನಿ ಅಷ್ಟೇ. 3 ಮಂತ್ಸ್ ಅಂತೂ ಆಗುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇಷ್ಟು ಸಾಕಾಗುತ್ತೆ. ನನಗೆ ಇಷ್ಟು ಶಾಪಿಂಗಿಗೆ 5000 ರುಪೀಸ್ ಆಯಿತು. ಕರೆಕ್ಟಾಗಿ 5000 ರುಪೀಸ್ ಆಯಿತು, GST ಎಲ್ಲ ಸೇರಿ. ನೋಡಿ, ಬಿಲ್ ಇಲ್ಲೇ ಇದೆ. ನಾವು ಹೋಗಿದ್ದು ಬಂದು ಕ್ರಿಸ್ಮಸ್ ದಿನ, ಅಷ್ಟು ರಶ್ ಇರಲಿಲ್ಲ, ಫ್ರೀಯಾಗೇ ಇತ್ತು. ಇಷ್ಟೇ ನಂದು ಡಿಮಾರ್ಟ್ ಶಾಪಿಂಗ್. ಪ್ರೈಸು ಎಲ್ಲ ಕಡೆನೂ ಅಷ್ಟೇ ಈಕ್ವಲ್ ಆಗಿರುತ್ತೆ, ಎಲ್ಲೂ ಕಡಿಮೆ.